ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyasri Channabasavannasriganga ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ದ್ರಾಕ್ಷಿ, ಈ ದ್ರಾಕ್ಷಿಯ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ದ್ರಾಕ್ಷಿಯಲ್ಲಿ ವಿಶೇಷವಾಗಿ ಯಾವೆಲ್ಲ ಪೋಷಕ ಸತ್ವಗಳಿದಾವೆ ಅಂತಕ್ಕಂಥದ್ದನ್ನು ನೋಡಿದರೆ ಐರನ್ ಇದೆ, ವಿಟಮಿನ್ ಬಿ ಸಿಕ್ಸ್, ಮ್ಯಾಗ್ನೀಷಿಯಂ ಹಾಗೂ ವಿಟಮಿನ್ ಸಿ ಅಂಶ, ಹಾಗೂ ದ್ರಾಕ್ಷಿಯಲ್ಲಿ ಫೈಬರ್ನ ಅಂಶ, ಇನ್ನೂ ಹತ್ತು ಹಲವಾರು ಮಿನರಲ್ಸ್ಗಳು, ವಿಶೇಷವಾಗಿರ್ತಕ್ಕಂಥ ಮಿನರಲ್ಸ್ಗಳು, ಪೊಟ್ಯಾಷಿಯಂ, ಜಿಂಕ್, ರೈಬೋಫ್ಲವಿನ್, ಥೈಮಿನ್ ಇಂಥ ಎಲ್ಲ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥ ದ್ರಾಕ್ಷಿ. ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಈ ಒಂದು ದ್ರಾಕ್ಷಿಯನ್ನು ಫಲಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲ ಅಂತ ಹೇಳ್ತಾರೆ. ದ್ರಾಕ್ಷ ಫಲೋತ್ತಮಂ ಅಂತ ಹೇಳ್ತಾರೆ. ದ್ರಾಕ್ಷಿ ಅಂತ ಹೇಳಿದ್ರೆ ಫಲಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಫಲ ಅಂತ ಹೇಳಲಾಗ್ತದೆ. ಈ ದ್ರಾಕ್ಷ ಫಲೋತ್ತಮಂ ಅನ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇದು ಅದ್ಭುತವಾದ ಶರೀರದ ಶುದ್ಧೀಕರಣವನ್ನು ಮಾಡ್ತದೆ ಹಾಗೂ ಶಕ್ತಿಯನ್ನು ಕೊಡ್ತದೆ. ಸೆಲ್ಯುಲರ್ ಲೆವೆಲಲ್ಲಿ ಕೋಶ ಕೋಶಗಳನ್ನು ಶುದ್ಧೀಕರಣ ಮಾಡ್ತಕ್ಕಂಥ the best detox food ಅಂತ ಹೇಳ್ಬೋದು ಇದನ್ನು. ಶರೀರ ಶುದ್ಧೀಕರಣ ಮಾಡೋದಷ್ಟೇ ಅಲ್ಲದೆ ಶರೀರದ ಬಲವರ್ಧನೆಯನ್ನು ಮಾಡ್ತದೆ. ಆಯುರ್ವೇದ ಶಾಸ್ತ್ರದಲ್ಲಿ ದ್ರಾಕ್ಷಿಯನ್ನು ಶೀತವೀರ್ಯ ಗುಣಧರ್ಮವನ್ನು ಹೊಂದಿದ ಒಂದು ಪದಾರ್ಥ ಅಂತ ಹೇಳ್ತಾರೆ. ಅಂದರೆ ಇದರ ಸ್ವಭಾವ ಶೀತ. ಇದು ಬಾಯಲ್ಲಿಟ್ಟಾಗ ಇದರ ರಸ, ಒಣಗಿರ್ತಕ್ಕಂಥ ದ್ರಾಕ್ಷಿ ಏನಂತ ಹೇಳಿದ್ರೆ ಮಧುರವಾಗಿರ್ತದೆ. ಕಪ್ಪು ದ್ರಾಕ್ಷಿ ಆಗಿರ್ಬೋದು ಅಥವಾ ಹಸಿರು ದ್ರಾಕ್ಷಿ ಆಗಿರ್ಬೋದು, ಅದನ್ನು ಒಣಗಿಸಿದಾಗ ಅದರ ಏನ ಸ್ವಭಾವ ಏನಾಗ್ತದೆ, ಒಣಗಿರ್ತಕ್ಕಂಥ ದ್ರಾಕ್ಷಿ ನಾ ಹೇಳ್ತಾ ಇರ್ತಕ್ಕಂಥದ್ದು ಮಧುರವಾಗಿರ್ತದೆ. ಹಾಗೆ ಅದರ ವಿಪಾಕ, ಅದು ಜೀರ್ಣ ಆದಮೇಲೆ ಹೊಟ್ಟೆಯಲ್ಲಿ ವಿಪಾಕವಾಗಿ ಪರಿವರ್ತನೆ ಆಗ್ತದೆ. ಅಂದರೆ ಎಕ್ಸ್ಟ್ರಾಕ್ಟ್, ಜೀರ್ಣ ಆದಮೇಲೆ ಫೈನಲ್ ಪ್ರಾಡಕ್ಟ್ ಅಂತ ಏನು ಹೇಳ್ತಾರಲ್ಲ, ಬಾಯಲ್ಲೂ ಕೂಡ ಮಧುರ, ಹೊಟ್ಟೆಗೆ ಹೋದ್ಮೇಲೂ ಕೂಡ ಮಧುರವಾಗಿರ್ತದೆ. ಕೆಲವೊಂದಿಷ್ಟು ಅದರಕ್ಕೆ ಸಿಹಿ, ಉದರಕ್ಕೆ ಕಹಿಯಾಗಿರ್ತವೆ. ಈಗ ಸಕ್ಕರೆ ನಾಲಿಗೆಗೆ ಮಾತ್ರ ಸಿಹಿ, ಹೊಟ್ಟೆಗೆ ಹೋದ್ಮೇಲೆ ಕಾರ್ಪೋಟಕ ವಿಷ ಅದು.
ಆದರೆ ದ್ರಾಕ್ಷಿ ಬಾಯಿಗೂ ಸಿಹಿ, ಹೊಟ್ಟೆಗೂ ಸಿಹಿ. ಹೀಗೆ ಇದರ ಒಂದು ವಿಪಾಕ ಮಧುರವಾಗಿರ್ತಕ್ಕಂಥದ್ದು. ಹಾಗೂ ಇದು ಹೃದಯ ಅಂತ ಹೇಳ್ತಾರೆ, ಹೃದಯ ರೋಗಗಳಿಗೆ ಭಾಳ ಅದ್ಭುತ ಪರಿಹಾರವನ್ನು ಒದಗಿಸ್ತದೆ. ಇದು ಚಕ್ಷುಷ್ಯ ಅಂತ ಹೇಳ್ತಾರೆ, ಅಂದರೆ ಕಣ್ಣಿನ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಒಂದು ಅದ್ಭುತ ದಿವ್ಯ ಔಷಧಿ ಅಂತ ಹೇಳ್ಬೋದು. ಇದು ಲೇಖನ ಅಂತ ಹೇಳ್ತಾರೆ, ಅಂದರೆ ಶರೀರದ ಶುದ್ಧೀಕರಣ ಮಾಡ್ತಕ್ಕಂಥ ದಿವ್ಯ ಔಷಧಿ ಅಂತ ಹೇಳ್ಬೋದು. ಬಲ್ಯ ಅಂದರೆ ಶಕ್ತಿ ತುಂಬತಕ್ಕಂಥದ್ದು, ಭ್ರಮಣ ಅಂದರೆ ಶರೀರವನ್ನು ವಿಕಾಸ ಮಾಡ್ತಕ್ಕಂಥದ್ದು. ನೋಡಿ, ಎಲ್ಲ ಒಂದು ವ್ಯವಸ್ಥೆಯನ್ನು ಇದು ಒಳಗೊಂಡಿರ್ತಕ್ಕಂಥದ್ದಾಗಿರೋದ್ರಿಂದ ಇದನ್ನು ದ್ರಾಕ್ಷಾ ಫಲೋತ್ತಮಂ ಅಂತ ಹೇಳಿ ವಾಗ್ಭಟ್ರು ಹೇಳ್ತಾರೆ. ಈ ಒಂದು ದ್ರಾಕ್ಷಿಯನ್ನು ನಾವು ಒಣಗಿಸಿರ್ತಕ್ಕಂಥ ಒಣ ದ್ರಾಕ್ಷಿಯನ್ನು ನೆನೆಸಿ ಸೇವನೆ ಮಾಡೋದ್ರಿಂದ ಅದ್ಭುತವಾಗಿ ನಮ್ಮಲ್ಲಿ ಲಾಭಗಳು ಸಿಗ್ತವೆ. ಹಾಗಿದ್ರೆ ಇದನ್ನು ಸೇವನೆ ಮಾಡೋದ್ರಿಂದ ಯಾವೆಲ್ಲ ಲಾಭಗಳಾಗ್ತವೆ ಅನ್ನೋದನ್ನು ನೋಡೋದಾದರೆ, ಇದರ ಸೇವನೆಯಿಂದಾಗಿ ನಮ್ಮಲ್ಲಿ ರಕ್ತಹೀನತೆಯ ಸಮಸ್ಯೆಯನ್ನು ಭಾಳ ಬೇಗ ನಿವಾರಣೆ ಮಾಡ್ಕೊಳ್ಬೋದು. ಭಾಳ ಜನ ಬ್ಲಡ್ ಹೀ ರಕ್ತಗಳನ್ನು ರಕ್ತವನ್ನು ಏನು ಮಾಡ್ತಿರ್ತಾರೆ ಅಂದರೆ ಹಾಕಿಸ್ಕೊಳ್ತಾ ಇರ್ತಾರೆ, ಬ್ಲಡ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡಿಸ್ಕೊಳ್ತಾನೆ ಇರ್ತಾರೆ. ಯಾಕಂದರೆ ಅವರಿಗೆ ತುಂಬ ಏನೇ ಔಷಧಿ ತೆಗೆದುಕೊಂಡರೂ ಕೂಡ ರಕ್ತಹೀನತೆ ಸಮಸ್ಯೆ ನಿವಾರಣೆ ಆಗ್ತಾನೆ ಇರೋದಿಲ್ಲ. ಅಂಥವರು ತೀವ್ರವಾಗಿ ಈ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಒಣಗಿಸಿರ್ತಕ್ಕಂಥ ದ್ರಾಕ್ಷಿಯನ್ನು ತಿನ್ನೋದ್ರಿಂದ ರಕ್ತಹೀನತೆಯ ಸಮಸ್ಯೆನ ಗುಣಪಡಿಸ್ಕೊಳ್ಬೋದು. ಯಾಕಂದರೆ ಐರನ್ ಅಂಶ ಮತ್ತು ಇದರಲ್ಲಿ ವಿಟಮಿನ್ ಬಿ ಸಿಕ್ಸ್ ಅಂಶ ಅಧಿಕವಾಗಿರೋದ್ರಿಂದ ಬ್ಲಡ್ಡಿನ ಎಲ್ಲ ಕಾಂಪೋನೆಂಟ್ಸ್ಗಳನ್ನು ಕೂಡ ಇದು ಕ್ರಿಯಾಶೀಲಗೊಳಿಸುತ್ತೆ. ಹಾಗೆಯೇ ಇದರ ಸೇವನೆಯಿಂದ ನಮ್ಮ ಕಣ್ಣುಗಳು ಭಾಳ ಆರೋಗ್ಯಪೂರ್ಣವಾಗಿರ್ತವೆ. ಯಾಕಂದರೆ ಇದನ್ನು ಚಕ್ಷುಷ್ಯ ಅಂತ ಕರೀತಾರೆ. ಹೃದಯದ ಆರೋಗ್ಯವನ್ನು ಇದು ಕ್ರಿಯಾಶೀಲಗೊಳಿಸುತ್ತೆ. ಹೃದಯವನ್ನು ಗಟ್ಟಿಗೊಳಿಸ್ತಕ್ಕಂಥ ದಿವ್ಯ ಆಹಾರ ಅಂತ ಹೇಳ್ಬೋದು. ಹೃದಯದ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗ್ಬೋದು, ಹೃದಯದ ವೀಕ್ನೆಸ್ ಆಗ್ಬೋದು, ಹೃದಯದ ವ್ಯಾಲ್ಯೂಗಳಲ್ಲಿ ತೊಂದರೆ ಬರ್ತಕ್ಕಂಥ ಸಮಸ್ಯೆ ಆಗ್ಬೋದು. ಇಂಥವೆಲ್ಲ ಸಮಸ್ಯೆಗಳನ್ನು ತಡೆಗಟ್ಟುವ ಶಕ್ತಿಯನ್ನು ಹೊಂದಿದೆ, ಬರದಂತೆ ತಡಿತಕ್ಕಂಥದ್ದು. ಬಂದ ಮೇಲೆ ಇದರ ಸೇವನೆ ಜೊತೆಗೆ ಆಯುರ್ವೇದ ಔಷಧಿಗಳನ್ನ ಬಳಸೋದ್ರಿಂದ ಹೃದಯದ ರೋಗಗಳನ್ನ ಆದಷ್ಟು ಮ್ಯಾಕ್ಸಿಮಮ್ ಆದಷ್ಟು ಬೇಗ ತಡೆಗಟ್ಟತಕ್ಕಂಥ ಒಂದು ವ್ಯವಸ್ಥೆಯನ್ನು ಶರೀರದಲ್ಲಿ ಸೃಷ್ಟಿಸ್ಕೊಳ್ಬೋದು. ಹಾಗೆಯೇ ಈ ದ್ರಾಕ್ಷಿಯನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ರಕ್ತ ಶುದ್ಧೀಕರಣನೂ ಆಗ್ತದೆ. ಯಾಕೆಂದರೆ ಇದು ಲೇಖನ ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಶೋಧನ ಚಿಕಿತ್ಸೆಯನ್ನಾಗಿ ಇದನ್ನು ನಾವು ಬಳಸ್ಕೊಳ್ಬೋದು. ಹಾಗೆಯೇ ಇದರ ಸೇವನೆಯಿಂದಾಗಿ ಕೂದಲು ಉದುರೋ ಸಮಸ್ಯೆ, ನೆರೆ ಕೂದಲಿನ ಸಮಸ್ಯೆ, ಆಮೇಲೆ ಕೂದಲಲ್ಲಿ ಹೊಟ್ಟಾಗ್ತಕ್ಕಂಥ ಸಮಸ್ಯೆನ ನಾವು ತಡೆಗಟ್ಟಬೋದು. ಯಾಕಂದರೆ ಇದು ಶೋಧನವಾಗಿ ಕೆಲಸ ಮಾಡೋದ್ರಿಂದ ಮತ್ತು ಕೂದಲಿಗೆ ಬೇಕಾಗಿರುವ ಎಲ್ಲ ಪೋಷಕಾಂಶಗಳು ಇದರಲ್ಲಿ ಹೆಚ್ಚಾಗಿ ನಮಗೆ ಸಿಗ್ತವೆ. ಹಾಗೆಯೇ ಇದರ ಸೇವನೆಯಿಂದಾಗಿ ನಮ್ಮ ಪ್ರತಿರಕ್ಷಕ ವ್ಯವಸ್ಥೆ, ಇಮ್ಯುನಿಟಿ ಸಿಸ್ಟಮ್ ಸ್ಟ್ರಾಂಗ್ ಆಗುತ್ತೆ. ಕೆಮ್ಮು, ದಮ್ಮು, ಕಫ ಈ ಥರದ ಅಲರ್ಜಿ ಇರ್ತಕ್ಕಂಥವ್ರು ನೆನೆಸಿರ್ತಕ್ಕಂಥ ದ್ರಾಕ್ಷಿಯನ್ನು ಒಂದು ಇಪ್ಪತ್ತು ದ್ರಾಕ್ಷಿ ನೆನೆಸಿ ಅದನ್ನು ಇನ್ನೂರು ಎಮ್ ಎಲ್ ನೀರಿನಲ್ಲಿ ಕುದಿಸಿ ಅದನ್ನು ನೂರು ಎಮ್ ಎಲ್ಗಿಳಿಸಿ ಅದನ್ನು ಶೋಧಿಸಿ ಕುಡಿಯೋದ್ರಿಂದ, ಅದನ್ನು ಶೋಧಿಸಿ ಸ್ವಲ್ಪ ಆರಿದ ಮೇಲೆ ಜೇನುತುಪ್ಪನ ಹಾಕ್ಕೊಂಡು ಕುಡಿಬೇಕು. ಹಾಗೆ ಮಾಡೋದ್ರಿಂದ ನಿಮ್ಮಲ್ಲಿ ಕಫ ರೋಗಗಳು, ಎದೆಯಲ್ಲಿ ಕಟ್ತಕ್ಕಂಥ ಕಫ, ಕೆಮ್ಮು, ನೆಗಡಿ, ಪದೇ ಪದೇ ಕೋಲ್ಡ್ ಅಲರ್ಜಿ ಇವೆಲ್ಲ ಗುಣ ಆಗಿ ಇಮ್ಯುನಿಟಿ ಸ್ಟ್ರಾಂಗ್ ಆಗ್ತದೆ. ಇದನ್ನು ಯಾಕೆ ತಣ್ಣಗಾದ ಮೇಲೆ ನಾನು ಜೇನು ಹಾಕು ಅಂತ ಹೇಳಿದ್ನೆ ಅಂತ ಹೇಳಿದ್ರೆ, ಬಿಸಿ ಬಿಸಿ ಕಷಾಯದಲ್ಲಿ ಜೇನು ಹಾಕೋದ್ರಿಂದ ಜೇನು ಏನಾಗ್ತದೆ ಅಂತ ಹೇಳಿದ್ರೆ ವಿರುದ್ಧ ಆಗ್ತದೆ. ಅದರಲ್ಲಿ ಜೇನಿನಲ್ಲಿ ಇರ್ತಕ್ಕಂಥ ಕೆಮಿಕಲ್ಸ್ಗಳು ಇಂಬ್ಯಾಲೆನ್ಸ್ ಆಗಿ ಅದು ಪಾಯ್ಸನ್ ಆಗ್ತದೆ. ಅದಕ್ಕೆ ಬಿಸಿ ಆ ಒಂದು ಪದಾರ್ಥದಲ್ಲಿ ಜೇನನ್ನು ಯಾವತ್ತೂ ಮಿಕ್ಸ್ ಮಾಡಬಾರ್ದು, ಜೇನನ್ನು ಬಿಸಿ ಮಾಡಬಾರ್ದು ಅಂತ ಒಂದು ಶಾಸ್ತ್ರದಲ್ಲಿ, ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಾಗ್ತದೆ. ಹಾಗೆಯೇ ನೀವು ಈ ನೆನೆಸಿರ್ತಕ್ಕಂಥ ದ್ರಾಕ್ಷಿಯನ್ನು ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿ ಈ ಏನು ಅಂತ ಹೇಳಿದ್ರೆ ಕಿಡ್ನಿ ಆರೋಗ್ಯ ಚೆನ್ನಾಗಿರುತ್ತೆ, ಕಿಡ್ನಿ ಶುದ್ಧೀಕರಣ ಆಗುತ್ತೆ. ಕಿಡ್ನಿಗೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಸಮಸ್ಯೆಗಳು ಬರ್ತಾ ಇದೆ. ಯೂರಿಕ್ ಆಸಿಡ್ ಜಾಸ್ತಿ ಆಗ್ತಾ ಇರತಕ್ಕಂಥದ್ದು, ಬ್ಲಡ್ ಯೂರಿಯಾ ಜಾಸ್ತಿ ಆಗ್ತಾ ಇರತಕ್ಕಂಥದ್ದು, ಕ್ರಿಯೇಟಿನ್ ಜಾಸ್ತಿ ಆಗ್ತಾ ಇರತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಅಂಥ ಸಮಸ್ಯೆ ಬರಲೇಬಾರ್ದು ಅಂದರೆ ಇದನ್ನು ನೆನೆಸಿ ತಿನ್ನಬೇಕು. ಮತ್ತು ಲಿವರ್ ಡಿಟಾಕ್ಸಿಫೈಡ್ ಮಾಡ್ತಕ್ಕಂಥ ಒಂದು ದೊಡ್ಡ ಅತ್ಯಂತ ಅದ್ಭುತ ಆಹಾರ ಅಂತ ಏನು ಹೇಳ್ಬೋದು ಇದನ್ನು. ಲಿವರ್ನಲ್ಲಿ ಈ ಲಿವರ್ ಸಿರೋಸಿಸ್ ಅಂತಕ್ಕಂಥ ಕಾಯಿಲೆ ಬರ್ತಾಯಿದೆ, ಫ್ಯಾಟಿ ಲಿವರ್ ಅಂತಕ್ಕಂಥ ಕಾಯಿಲೆ ಬರ್ತಾಯಿದೆ. ಇಂತಹ ಲಿವರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕಾಯಿಲೆಗಳನ್ನು ಇದು ಬರದಂತೆ ತಡೆಯುವ ಶಕ್ತಿನ ಹೊಂದಿದೆ. ಬಂದ ಮೇಲೆ ನಿಯಮಿತವಾಗಿ ಇದನ್ನು ಸೇವನೆ ಮಾಡ್ತಾ ಆಯುರ್ವೇದ ಔಷಧಿಗಳನ್ನ ತೆಗೆದುಕೊಳ್ಳೋದ್ರಿಂದ ಲಿವರಿನ ಸಂಬಂಧಪಟ್ಟಿರುವ ಸಮಸ್ಯೆಗಳನ್ನ ಸರಿಪಡಿಸ್ಕೊಳ್ಬೋದು. ಹಾಗೆ ಇದರ ಸೇವನೆಯಿಂದಾಗಿ ಕಣ್ಣಿನ ಆರೋಗ್ಯ ಚೆನ್ನಾಗಿರುತ್ತೆ ಅಂತೇಳಿ, ಚಕ್ಷುಷ ಅಂದರೆ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೂ ಚರ್ಮದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಚರ್ಮ ರೋಗಗಳು ಇತ್ತೀಚಿನ ದಿನಗಳಲ್ಲಿ ತುಂಬ ಹೆಚ್ಚಿಗೆ ಬರ್ತಾ ಇರತಕ್ಕಂಥದ್ದು ನಾವು ಕಾಣ್ತಾ ಇದ್ದೇವೆ. ಸೋರಿಯಾಸಿಸ್ ಆಗಿರ್ಬೋದು, ಆಮೇಲೆ ಫಂಗಲ್ ಇನ್ಫೆಕ್ಷನ್ ಆಗಿರ್ಬೋದು, ಹುಳುಕಡ್ಡಿ, ಈ ಥರದ್ದೆಲ್ಲ, ರಿಂಗ್ ವರ್ಮ್, ಈ ಥರದ್ದೆಲ್ಲ ಚರ್ಮ ರೋಗಗಳನ್ನ ಬರದಂತೆ ತಡಿತಕ್ಕಂಥ ಶಕ್ತಿ ಇದರಲ್ಲಿದೆ. ಹಾಗೂ ಸಮಸ್ಯೆ ಬಂದ ಮೇಲೆ ಇದರ ಸೇವನೆಯೊಂದಿಗೆ ಆಯುರ್ವೇದ ಔಷಧಿಗಳನ್ನ, ನಿಸರ್ಗ ಉಪಚಾರಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ಸಮಸ್ಯೆಯಿಂದ ಬೇಗ ಹೊರಬರಬಹುದು. ಹಾಗೆಯೇ ಈ ಒಂದು ನೆನೆಸಿರ್ತಕ್ಕಂಥ ಒಣ ದ್ರಾಕ್ಷಿಯನ್ನು ಸೇವನೆ ಮಾಡೋದ್ರಿಂದ ನಿಮ್ಮಲ್ಲಿ ಬಹಳ ಶರೀರದಲ್ಲಿ ಉಲ್ಲಾಸ, ಹುರುಪು, ಉತ್ಸಾಹ ಜಾಸ್ತಿ ಆಗ್ತದೆ. ಯಾಕಂದರೆ ಶರೀರ ಚುರುಕಾಗ್ತದೆ, ಸ್ಟ್ರಾಂಗ್ ಆಗ್ತದೆ, ಶಕ್ತಿಹೀನತೆ ಕೊರತೆ ಕಮ್ಮಿ ಆಗ್ತದೆ. ಶರೀರದಲ್ಲಿ ತುಂಬ ಶಕ್ತಿಹೀನತೆ ಜಾಸ್ತಿ ಆಗ್ತಾ ಇರ್ತದೆ, ಶಕ್ತಿ ತುಂಬ ಕ್ಷಯ ಆಗ್ತಾ ಇರ್ತದೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಾವು ಸೇವಿಸ್ತಕ್ಕಂಥ ಆಹಾರದಲ್ಲಿ ಅಷ್ಟೊಂದು ಪೂರಕವಾಗಿರ್ತಕ್ಕಂಥ ಸತ್ವಗಳು ಸಿಗ್ತಾ ಇಲ್ಲ ನಮಗೆ. ಎಲ್ಲ ಡೆಡ್ ಫುಡ್ಡನ್ನೇ ನಾವು ತಿಂತಾ ಇರ್ತಕ್ಕಂಥದ್ದು. ಅದನ್ನು ಫ್ರಿಜ್ಜಲ್ಲಿ ಇಡ್ತೇವೆ, ಕುಕ್ಕರ್ಲಿ ಇಡ್ತೇವೆ, ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳೇ ಇರೋದಿಲ್ಲ. ಅದಕ್ಕೆ ಇಂತಹ ಒಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ನಾವು ಈ ಫ್ರಿಜ್ಜನ್ನು, ಕುಕ್ಕರ್ನ ಆದಷ್ಟು ಅವಾಯ್ಡ್ ಮಾಡಬೇಕು. ಜೊತೆಗೆ ಇದನ್ನು ನೆನೆಸಿರ್ತಕ್ಕಂಥ ಒಣ ದ್ರಾಕ್ಷಿಯನ್ನು ತಿನ್ನೋದ್ರಿಂದ ಶಕ್ತಿ ಹೆಚ್ಚಿಗೆ ಆಗೋದ್ರ ಜೊತೆಗೆ ನರ ದೌರ್ಬಲ್ಯತೆ ಕಮ್ಮಿ ಆಗುತ್ತೆ, ಚುರುಕಾಗುತ್ತೆ, ಶರೀರ ಸ್ಟ್ರಾಂಗ್ ಆಗುತ್ತೆ. ತುಂಬ ಜನರು ಸುಸ್ತು, ನಿಶಕ್ತಿ ಅಂತ ಒದ್ದಾಡ್ತಾ ಇರ್ತಾರೆ. ನೆನೆಸಿರ್ತಕ್ಕಂಥ ದ್ರಾಕ್ಷಿಯನ್ನು ಸೇವನೆ ಮಾಡೋದ್ರಿಂದ ಚುರುಕಾಗೋದ್ರ ಜೊತೆಗೆ ಶರೀರದಲ್ಲ ಶರೀರದಲ್ಲಿ ಸುಸ್ತು, ನಿಶಕ್ತಿ ದೂರ ಆಗುತ್ತೆ. ಹಾಗೆಯೇ ನೆನೆಸಿರುವ ಒಣ ದ್ರಾಕ್ಷಿಯನ್ನು ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಈ ಏಕಾಗ್ರತೆ ಶಕ್ತಿ, ಅಂದರೆ ಮೆದುಳು ಭಾಳ ಕ್ರಿಯಾಶೀಲವಾಗಿರ್ತದೆ. ಜ್ಞಾಪಕ ಶಕ್ತಿ, ಏಕಾಗ್ರತೆ ಶಕ್ತಿಯನ್ನು ಇದು ಕ್ರಿಯಾಶೀಲಗೊಳಿಸ್ತಕ್ಕಂಥ ಔಷಧಿ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮೆದುಳು ಚುರುಕಾಗಬೇಕು ಅಂತ ಹೇಳಿದ್ರೆ ಮೆದುಳಿಗೆ ಬೇಕಾಗಿರುವ ಪೋಷಕಾಂಶಗಳು ಮತ್ತು ಮೆದುಳನ್ನು ಡಿಟಾಕ್ಸ್ ಮಾಡ್ತಕ್ಕಂಥ ಫುಡ್ ಬಹಳ ಅಗತ್ಯವಾಗಿರ್ತಕ್ಕಂಥದ್ದು. ಇದು ಮೆದುಳಿನ ಜೀವಕೋಶಗಳನ್ನು ಶುದ್ಧೀಕರಣ ಮಾಡೋದ್ರ ಜೊತೆಗೆ ಮೆದುಳಿಗೆ ಬೇಕಾಗಿರುವ ಎಲ್ಲ ಅಂಶಗಳನ್ನು ಒದಗಿಸುವ ಶಕ್ತಿಯನ್ನು ಹೊಂದಿರೋದ್ರಿಂದ ಇದರ ಸೇವನೆಯಿಂದಾಗಿ ಮೆದುಳಿನ ಜೀವಕೋಶಗಳು ತುಂಬ ಕ್ರಿಯಾಶೀಲವಾಗ್ತವೆ. ತುಂಬ ಜನರಿಗೆ ಹೇಳಿರೋದು ನೆನಪೇ ಇರೋದಿಲ್ಲ. ಇದನ್ನು ಸೇವನೆ ಮಾಡ್ತಾ ಹೋದರೆ ಜ್ಞಾಪಕ ಶಕ್ತಿ ವೃದ್ಧಿ ಆಗುತ್ತೆ. ಮತ್ತು ಇದರ ಸೇವನೆಯಿಂದಾಗಿ ನಿದ್ರಾಹೀನತೆ ಸಮಸ್ಯೆಯನ್ನು ಕೂಡ ಗುಣಪಡಿಸ್ಕೊಳ್ಬೋದು. ಯಾಕಂದರೆ ಮನಸ್ಸನ್ನು ಪ್ರಸನ್ನಗೊಳಿಸುವ ಶಕ್ತಿ ಇದರಲ್ಲಿದೆ, ಉಲ್ಲಾಸಗೊಳಿಸುವ ಶಕ್ತಿ ಇದರಲ್ಲಿದೆ. ಉಲ್ಲಾಸ, ಹುರುಪು, ಉತ್ಸಾಹ, ಮೆದುಳಿನಲ್ಲಿರ್ತಕ್ಕಂಥ ಹಾರ್ಮೋನುಗಳ ಅಸಮತೋಲನಗಳನ್ನು ಸರಿಪಡಿಸೋದ್ರ ಮೂಲಕ ನಮ್ಮನ್ನು ಇದು ಜಾಗೃತಗೊಳಿಸ್ತಕ್ಕಂಥ ದಿವ್ಯ ಆಹಾರವಾಗಿ ನಮ್ಮಲ್ಲಿ ಇದು ಕೆಲಸ ಮಾಡ್ತದೆ. ಹೀಗೆ ಇಷ್ಟೆಲ್ಲ ಲಾಭದಾಯಕವಾಗಿರ್ತಕ್ಕಂಥದ್ದು ನಾನು ಎಷ್ಟು ನಿಮ್ಗೆ ಹೇಳಿದ್ನಲ್ಲ, ಅದರಲ್ಲಿ ಹಲವಾರು ಮಾತುಗಳನ್ನು ಹೇಳ್ತಾ ಹೇಳ್ತಾ ಈ ರೋಗಗಳನ್ನು ಇದು ತಡೆಗಟ್ತದೆ, ಈ ರೋಗ ಬರದಂತೆ ತಡೆಗಟ್ತದೆ, ಇಂಥ ಸಮಸ್ಯೆಗೆ ಇದು ಕಿಡ್ನಿಗೆ, ಲಿವರ್ಗೆ, ಹಾರ್ಟಿಗೆ, ಆಮೇಲೆ ಬ್ರೈನ್ಗೆ ಇದು ಶಕ್ತಿಯನ್ನು ಒದಗಿಸ್ತದೆ. ಆ ರೋಗಗಳನ್ನ, ಮೆದುಳಿನ ರೋಗಗಳನ್ನ, ಕಿಡ್ನಿ ರೋಗಗಳನ್ನ, ಲಿವರ್ ರೋಗಗಳನ್ನು, ಆಮೇಲೆ ಪ್ಯಾಂಕ್ರಿಯಾಸ್ ರೋಗಗಳನ್ನ ಇದು ತಡೆಗಟ್ತದೆ, ಬರದಂತೆ ತಡೀತದೆ ಅಂತ ಹೇಳಿದೆ. ಬಂದ ಮೇಲೆ ಒದ್ದಾಡೋದಕ್ಕಿಂತ ಬರದಂತೆ ಅದನ್ನು ತಡೆಗಟ್ಟೋದು ಒಂದು ಒಳ್ಳೆಯ ಕೆಲಸ ಅಲ್ವಾ? ಅದಕ್ಕೆ prevention is better than cure ಅಂತ ಹೇಳ್ತಾರೆ. ರೋಗಗಳನ್ನು ಬರದಂತೆ ತಡಿತಕ್ಕಂಥದ್ದೇ ಆಯುರ್ವೇದ ಶಾಸ್ತ್ರದ ಮೂಲ ಉದ್ದೇಶ. ಬಂದ ಮೇಲೆ ಚಿಕಿತ್ಸೆ ಕೊಡೋದಲ್ಲ, ರೋಗ ಬಾರದಂತೆ ಯಾವ ಆಹಾರ ಸೇವಿಸಬೇಕು, ಹೇಗಿರಬೇಕು, ಹೇಗೆ ಬದುಕಬೇಕು, ಯಾವ ಸಮಯದಲ್ಲಿ ಏನು ತಿನ್ನಬೇಕು, ಯಾವ ಸಮಯದಲ್ಲಿ ಏನು ತಿನ್ನಬಾರ್ದು, ಯಾವಾಗ ಮಲಗಬೇಕು, ಯಾವಾಗ ಏಳಬೇಕು, ಇದೆಲ್ಲವನ್ನು ಸೂಚಿಸುವುದಕ್ಕೆ ಆಯುರ್ವೇದ ಅಂತ ಹೇಳ್ತಾರೆ. ಇದನ್ನು ಸರಿಯಾಗಿ ತಿಳ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ನಲ್ಲೂ ತಾವು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ, ಕಂಡುಕೊಳ್ಳುವ ಪ್ರಯತ್ನವನ್ನಷ್ಟೇ ನಾವು ಮಾಡಬೇಕು. ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.